Hi, ನಮಸ್ಕಾರ. Welcome to Rv Tech Kannada YouTube channel. ಅಮೆಜಾನ್ನಲ್ಲಿ ಇದೇ ಸೆಪ್ಟೆಂಬರ್ ಇಪ್ಪತ್ತೇಳರಿಂದ Great Indian Festival sale start ಆಗ್ತಾ ಇದೆ. ಆದರೆ ಅದಕ್ಕೂ ಮುಂಚೆ ಕಿಕ್ ಸ್ಟಾರ್ಟರ್ ಡೀಲ್ ಸೇಲ್ ನಡೀತಾ ಇದೆ. ಈ ಸೇಲ್ನಲ್ಲಿ ನೀವೇನಾದರೂ ಒಂದೊಳ್ಳೆ ಬಜೆಟ್ ಫ್ರೆಂಡ್ಲಿ ಫೋನ್ ತಗೋಬೇಕು ಅಂದ್ಕೊಂಡಿದ್ರೆ Samsung Galaxy M zero five best phone ಅನ್ಬೋದು. ಯಾಕೆಂದರೆ Samsung Galaxy M zero five smartphone fifty M P dual camera, eight M P selfie camera, five thousand M A H battery capacity, six point seven inches H D plus display, four G B RAM plus sixty four G B internal ಜೊತೆಗೆ ಅಟ್ರಾಕ್ಟಿವ್ ಆಗಿರೋ ಪ್ರೈಸ್ಗೆ, ಅಂದರೆ ಕೇವಲ rupees six thousand four ninety ನೈನ್ಗೆ limited ಡೀಲ್ನಲ್ಲಿ ಸಿಗ್ತಾ ಇದೆ. ನಿಮಗೇನಾದರೂ ಈ ಫೋನ್ನ ಪರ್ಚೇಸ್ ಮಾಡಬೇಕು ಅನಿಸಿದರೆ ಈ ವಿಡಿಯೋ ಕಮೆಂಟ್ ಸೆಕ್ಷನ್ನಲ್ಲಿ ಬೈಯಿಂಗ್ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಥ್ರೂ ನೀವು ಅಮೆಜಾನ್ನಿಂದ ಈ ಫೋನ್ನ ಪರ್ಚೇಸ್ ಮಾಡ್ಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ನೆಕ್ಸ್ಟ್ ಕನ್ನಡ ಟೆಕ್ ವಿಡಿಯೋಗಳಿಗಾಗಿ ಆರು ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.